Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ BGT ಅಂದರೆ Border Gavaskar Trophy 2024 India versus Australia third ಟೆಸ್ಟ್ನ fourth day ಬಗ್ಗೆ ಮಾತಾಡೋಣ. ಹಾಗಾದರೆ ಈ ಒಂದು ಫೋರ್ತ್ ಡೇಲಿ ಏನೇನೆಲ್ಲ ಆಯಿತು? 51 ರನ್ಗೆ 4 ವಿಕೆಟ್ ಆಗಿದ್ದು ಇಂಡಿಯಾ ತಂಡದವರು ಬೌನ್ಸ್ ಬ್ಯಾಕ್ ಮಾಡಿದ್ರ ಅಥವಾ ಫ್ಲಾಪ್ ಆದ್ರ? ಮತ್ತು ಈ ಒಂದು ಇನ್ನಿಂಗ್ಸಲ್ಲಿ ಇಂಡಿಯಾ ತಂಡದವ್ರು ಟೋಟಲ್ ಎಷ್ಟು ರನ್ ಹೊಡೆದ್ರು ಮತ್ತು ಯಾವ ಒಂದು ಬ್ಯಾಟ್ಸ್ಮನ್ ಒಂದು ಒಳ್ಳೆ ರನ್ ಬಂತು ಈ ಒಂದು ಇನ್ನಿಂಗ್ಸಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ರೀಸೆಂಟಾಗಿ ಇಂಡಿಯಾ ತಂಡದವರು ಡೇ 3ಲಿ 51ಕ್ಕೆ 4 ವಿಕೆಟ್ ಆಗಿದ್ರು. ಅದನ್ನು ಕಮ್ಬ್ಯಾಕ್ ಮಾಡ್ತಾರಾ ಅಥವಾ ಫ್ಲಾಪ್ ಆಗ್ತಾರ ಅಂತ ತುಂಬ ಪ್ರಶ್ನೆ ಅಂತ ಇತ್ತು ಅಭಿಮಾನಿಗಳ ತಲೆಯಲ್ಲಂತೂ. ಇವಾಗ ಅದಕ್ಕೆ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹೌದು, ಇಂಡಿಯನ್ ಟೀಮ್ ಅವರು ಡೇ 4 ಅಂತ ಬಂದಾಗ ಈ ಒಂದು ಇನ್ನಿಂಗ್ಸಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ ಎಲ್ಲವನ್ನು ಕೂಡ ನೀವು ಇಲ್ಲಿ ನೋಡ್ತಿರ್ಬೋದು. 252 ರನ್ ಹೊಡಿತಾರೆ 9 ವಿಕೆಟ್ಗೆ. ಒಂಥರ ಚಿಂದೆಗೆ ಬ್ಯಾಟಿಂಗ್ ಮಾಡಿದ್ರು ಇವತ್ತು ಇಂಡಿಯನ್ ಟೀಮ್ ಅವರು ಈ ಒಂದು ಇನ್ನಿಂಗ್ಸಲ್ಲಿ. 51ಕ್ಕೆ 4 ವಿಕೆಟ್ ಇದ್ದವರು 252ಕ್ಕೆ ತಗೊಂಡೋಗಿದ್ದಾರೆ ಮಸ್ತಲ್ಲಿ. ಎಲ್ಲ ಒಂಥರ ಚಿಂದೆಗೆ ಬ್ಯಾಟಿಂಗ್ ಆಡಿದ್ರು ಇಂಡಿಯನ್ ಟೀಮಲ್ಲಿ. ಮತ್ತೆ ಇನ್ನೊಂದೇನಪ್ಪ ಅಂದರೆ ಬ್ಯಾಟ್ಸ್ಮನ್ ಇಂದ ಹಿಡಿದು ಬೌಲರ್ವರೆಗೂ ಕೂಡ ಎಲ್ಲರೂ ಕೂಡ ಒಂಥರ ಸಖತ್ತಾಗಿ ಆಡಿದ್ರು ಇವತ್ತು. ಒಂಥರ ಮಜಾ ಅಂತ ಇತ್ತು ಮ್ಯಾಚ್ ನೋಡೋಕೆ ಇವತ್ತು. ಮತ್ತೆ ನೆಕ್ಸ್ಟ್ ಪ್ಲೇಯರ್ ವಿಚಾರಕ್ಕಂತ ಬಂದರೆ ನೀವು ಇಲ್ಲಿ ನೋಡ್ತಿರ್ಬೋದು, ನಮ್ಮ ಕನ್ನಡಿಗ KL Rahul ಅವರು 84 ರನ್ ಹೊಡಿತಾರೆ 139 ಬಾಲಲ್ಲಿ. ಬೇಕಾಗಿರೋ ಟೈಮಲ್ಲಿ ಒಂಥರ ಮಸ್ತಲ್ಲಿ ಬ್ಯಾಟಿಂಗ್ ಆಡ್ತಾರೆ KL Rahul ಅವರು. ಇದೊಂಥರ ಚಿಂದಿ ಬ್ಯಾಟಿಂಗ್ ಅಂತ ಹೇಳ್ಬೋದು KL Rahul ಅವರಿಂದ. ಒಂಥರ ಆಪತ್ ಬಂದು ಹೋಗಿದ್ದಾರೆ ಇವತ್ತು ಇಂಡಿಯನ್ ಟೀಮ್ಗೆ ನಮ್ಮ ಕನ್ನಡಿಗ KL Rahul ಅವರು. ಇನ್ನು ಇವ್ರ ಜೊತೆಗೆ ನಮ್ಮ ರವೀಂದ್ರ ಜಡೇಜಾ ಅವರು ಕೂಡ ಒಂದೊಳ್ಳೆ ಬ್ಯಾಟಿಂಗ್ ಮಾಡ್ತಾರೆ ಈ ಒಂದು ಇನ್ನಿಂಗ್ಸ್ ಅಲ್ಲಿ. 77 ರನ್ ಹೊಡಿತಾರೆ ಒಂಥರ ಮಸ್ತಲ್ಲಿ. ಒಂಥರ ಚಿಂದಿ ಬ್ಯಾಟಿಂಗ್ ಬಂತು ನಿನ್ನೆ ನಮ್ಮ ಜಡೇಜಾ ಅವ್ರ ಕಡೆಯಿಂದ. ಮತ್ತೆ ಈ ಒಂದು ಸ್ಕೋರು 252 ಹೋಗೋದಕ್ಕೆ ಇವರಿಬ್ಬರೇ ಮೇನ್ ಕಾರಣ ಅಂತಾನೆ ಹೇಳ್ಬೋದು. ಆ ಥರ ಸ್ಟ್ಯಾಂಡ್ ತಾವು ನಿಧಾನಕ್ಕೆ ಆಡಿದ್ದಾರೆ ನಿನ್ನೆ ಮ್ಯಾಚಲ್ಲಿ. ಒಂಥರ ಮಸ್ತಲ್ಲಿ ಬ್ಯಾಟಿಂಗ್ ಆಡಿದ್ರು ಇಬ್ರು ಕೂಡ ನಿನ್ನೆ. ಇವರೊಂದು ಬ್ಯಾಟಿಂಗಿಂದ ಇಷ್ಟಾದ್ರು ಬಂತು ಈ ಸ್ಕೋರು, ಇಲ್ಲಾಂದ್ರೆ ಅಷ್ಟು ಬರ್ತಿರ್ಲಿಲ್ಲ ಮೋಸ್ಟ್ಲಿ. ಮತ್ತೆ ನೆಕ್ಸ್ಟ್ ಇವರಿಬ್ರು ಔಟ್ ಆದ್ಮೇಲೂ ಕೂಡ ಬೌಲರ್ಸ್ ಕಡೆಯಿಂದನೂ ಕೂಡ ಒಂದು ಒಳ್ಳೆ ರನ್ ಬರುತ್ತೆ ಈ ಒಂದು ಮ್ಯಾಚಲ್ಲಿ. ನೀವು ಇಲ್ಲಿ ನೋಡ್ತಿರ್ಬೋದು, ಆಕಾಶ್ ದೀಪ್ ಅವರು ಮತ್ತು ಜಸ್ಪ್ರೀತ್ ಬೂಮ್ರಾ ಅವರು ಒಂಥರ ಸ್ಮೂತಲ್ಲಿ ಬ್ಯಾಟಿಂಗ್ ಆಡ್ತಾರೆ ನಿನ್ನೆ ವಿಕೆಟ್ ಎಲ್ಲ ಬಿದ್ದಾದ್ಮೇಲೂ ಕೂಡ. ಆಕಾಶ್ ದೀಪ್ ಅವರಂತೂ ಒಂಥರ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು ನಿನ್ನೆ. 2 ಸಿಕ್ಸ್ ಹೊಡಿತಾರೆ ಮಸ್ತಲ್ಲಿ ಫಾಸ್ಟ್ ಬೌಲರ್ಸ್ಗಳಿಗೆ. ಮತ್ತೆ ಆಕಾಶ್ ದೀಪ್ ಅವರು 27 ರನ್ ಹೊಡಿತಾರೆ 31 ಬಾಲ್ಗೆ. ಒಂಥರ ಸ್ಮೂತಲ್ಲೇ ಬ್ಯಾಟಿಂಗ್ ಮಾಡಿದ್ರು ನಿನ್ನೆ ವಿಕೆಟ್ ಎಲ್ಲ ಬಿದ್ದಿರೋ ಟೈಮಲ್ಲಿ. ಇನ್ನು ಇವ್ರ ಜೊತೆಗೆ ಬೂಮ್ರವರು ಸಾಥ್ ಕೊಡ್ತಾರೆ ಇವರಿಗೆ ಸಿಂಗಲ್ ಕೊಡೋ ಮುಖಾಂತರ. ಒಟ್ನಲ್ಲಿ ಒಂಥರ ಚೆನ್ನಾಗಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ದಾರೆ ನಿನ್ನೆ, 33 ರನ್ ಚೆನ್ನಾಗಿ ಹೊಡೆದಿದ್ದಾರೆ. ಇವರ ಈ ಒಂದು ಬ್ಯಾಟಿಂಗ್ ಇಂದನೂ ಕೂಡ ಈ ಒಂದು ಸ್ಕೋರ್ ಸ್ವಲ್ಪ ಜಾಸ್ತಿ ಹೋಗೋಕ್ಕೆ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ಆ ತರ ಲಾಸ್ಟ್ ಟೈಮಲ್ಲಿ ಚೆನ್ನಾಗೇ ಬ್ಯಾಟಿಂಗ್ ಮಾಡಿದ್ರು ಆಕಾಶ್ ದೀಪ್ ಸಿಂಗ್ ಅವರು. ಒಂಥರ ಇಂಡಿಯನ್ ಫ್ಯಾನ್ಸ್ಗಳಿಗೊಂಥರ ಖುಷಿ ಅಂತ ಆಯ್ತು ನನ್ನ ಮ್ಯಾಚ್ ನೋಡಿದ್ಮೇಲೆ. ಮತ್ತೆ ಡೇ 3 ಅಂತ ಬಂದಾಗ ಇವರೊಂದು ಬ್ಯಾಟಿಂಗ್ ನೋಡಿ ಒಂಥರ ನರ್ವಸ್ ಅಂತ ಆಗಿದ್ರು ಇಂಡಿಯನ್ ಫ್ಯಾನ್ಸ್ಗಳು. ಏನ್ ಈ ಥರ ಆಡ್ತಾ ಇದ್ದಾರೆ, ಹೆಂಗೆ ಗೆಲ್ಲೋದು ಏನಂತ ಫುಲ್ ಟೆನ್ಷನ್ ಅಂತ ಆಗಿತ್ತು. ಅದೇ ಡೇ 4 ಅಲ್ಲಿ ಹಾಗಾಗಿಲ್ಲ, ಒಂದು ನಾರ್ಮಲ್ ಆಗಾದ್ರು ಕಮ್ ಬ್ಯಾಕ್ ಮಾಡಿದ್ರು ಇಂಡಿಯನ್ ಟೀಮ್ ಅವರು. ಇದೊಂಥರ ಖುಷಿ ವಿಚಾರನೇ ಇಂಡಿಯನ್ ಬ್ಯಾಟಿಂಗ್ ಅಂತ ಬಂದಾಗ ನಾರ್ಮಲ್ ಆಗಿ ಆಡಿದ್ದಾರೆ ಬ್ಯಾಲೆನ್ಸ್ಡ್ ಆಗಿ ಡೇ 4 ಅಲ್ಲಿ. ಮತ್ತೆ ನೆಕ್ಸ್ಟು ಆಸ್ಟ್ರೇಲಿಯಾ ಟೀಮಿನ ಫಸ್ಟ್ ಇನ್ನಿಂಗ್ಸ್ ಬೌಲಿಂಗ್ ಅಂತ ಬಂದಾಗ ಒಂಥರ ಬೆಂಕಿಗೆ ಬೌಲಿಂಗ್ ಮಾಡಿದರೆ ಫಸ್ಟ್ ಇನ್ನಿಂಗ್ಸಲ್ಲಿ. ಹೌದು, ಕ್ಯಾಪ್ಟನ್ ಕಮಿನ್ಸ್ ಅವರು 4 ವಿಕೆಟ್ ತೆಗೆಯೋ ಮುಖಾಂತರ ನಮ್ಮ ಇಂಡಿಯನ್ ಬ್ಯಾಟರ್ಸ್ನ ಸ್ಟಾಪ್ ಮಾಡ್ತಾರೆ. ಒಂಥರ ಚಿಂದೆಗೆ ಬೌಲಿಂಗ್ ಮಾಡಿದ್ದಾರೆ ನಿನ್ನೆ ಇನ್ನಿಂಗ್ಸಲ್ಲಿ. ಮತ್ತು ಇವ್ರ ಜೊತೆಗೆ ಮಿಚೆಲ್ ಸ್ಟಾರ್ಕ್ ಅವರು 3 ವಿಕೆಟ್ ತೆಗಿತಾರೆ. ಇವರು ಕೂಡ ಒಂಥರ ಬೆಂಕಿಗೆ ಬೌಲಿಂಗ್ ಮಾಡಿದ್ದಾರೆ ನಿನ್ನೆ ಆಸ್ಟ್ರೇಲಿಯಾ ತಂಡದ ಪರವಾಗಿ. ಮತ್ತು ಇವ್ರ ಜೊತೆಗೆ ಜಾಶ್ ಹೆಜಲ್ವುಡ್ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ. ಮತ್ತು ನಥನ್ ಲಯನ್ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ. ಈ ಒಂದು ವಿಕೆಟ್ ತೆಗೆಯೋ ಮುಖಾಂತರ 9 ವಿಕೆಟ್ ಆಗುತ್ತೆ ನಮ್ಮ ಇಂಡಿಯಾ ತಂಡಕ್ಕೆ. ಮತ್ತೆ ಟೋಟಲ್ ಆಗಿ ಈ ಒಂದು ಫೋರ್ತ್ ಡೇಲಿ 252 ರನ್ಗೆ 9 ವಿಕೆಟ್ ಆಗ್ತಾರೆ. ಇನ್ನೂ ಒಂದು ವಿಕೆಟ್ ಬಾಕಿ ಇದೆ. ಕಾದ್ ನೋಡ್ಬೇಕು ನಾಳೆ ಯಾವ ಥರ ಆಡ್ತಾರೆ ಅಂತ. ಇನ್ನೂ ಒಂದು 20-30 ರನ್ ಎಕ್ಸ್ಟ್ರಾ ಹೊಡಿತಾರ ಅಥವಾ ಇಲ್ಲಿಗೆ ಸ್ಟಾಪ್ ಆಗ್ತಾರಾ? ಮತ್ತು ಈ ಒಂದು ಪಂದ್ಯನ ಭಾರತ ಗೆಲ್ತಾರ, ಆಸ್ಟ್ರೇಲಿಯಾ ಗೆಲ್ತಾರ, ಮತ್ತು ಈ ಒಂದು ಪಂದ್ಯ ಡ್ರಾ ಆಗುತ್ತಾ ಅನ್ನೋದನ್ನ ನಾಳೆವರೆಗೂ ಕಾದ್ ನೋಡಬೇಕು. ಕಾದ್ ನೋಡೋಣ ಡೇ 5 ಏನೇನಾಗುತ್ತೆ ಅಂತ. ನನ್ನ ಪ್ರಕಾರ ಈ ಒಂದು ಪಂದ್ಯ ಪಕ್ಕಾ ಡ್ರಾನೇ ಆಗೋದು. ಯಾಕಪ್ಪ ಅಂದರೆ ಇನ್ನು ಫಸ್ಟ್ ಇನ್ನಿಂಗ್ಸ್ ಅಷ್ಟು ಆಗಿರೋದು ಎರಡು ಕಡೆಯಿಂದನೂ ಕೂಡ, ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆ ಒಂದು ಕಾರಣಕ್ಕೆ ಈ ಒಂದು ಪಂದ್ಯ ಪಕ್ಕ ಡ್ರಾನೇ ಆಗೋದು. ಡೇ 5 ಒಂದರಲ್ಲೇ ಎರಡು ಇನ್ನಿಂಗ್ಸ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನನ್ನ ಪ್ರಕಾರ. ಅದಕ್ಕೆ ಈ ಒಂದು ಪಂದ್ಯ ಡ್ರಾ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಮತ್ತು ಈ ಒಂದು ಮ್ಯಾಚು ಇಂಡಿಯಾ ಗೆಲ್ತಾರ, ಆಸ್ಟ್ರೇಲಿಯಾ ಗೆಲ್ತಾರ, ಮತ್ತು ಈ ಒಂದು ಪಂದ್ಯ ಡ್ರಾ ಆಗುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮಾತ್ರ ತಿಳಿಸಿ. ಇಷ್ಟು ಹೇಳ್ತಾ ನೀವು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.